ನಮ್ಮ ಕೋಲಾರ ಒಕ್ಕೂಟದಿಂದ KMFಗೆ ನಮ್ಮ ಕೋಲಾರ ನಿರ್ದೇಶಕರಾಗಿ, ಕೋಲಾರದಿಂದ ನಿರ್ದೇಶಕರಾಗಿ ಪಕ್ಷಾತೀತವಾಗಿ ನಮ್ಮೆಲ್ಲ ನಿರ್ದೇಶಕರುಗಳು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು KMFಗೆ ನಿರ್ದೇಶಕರ ಸ್ಥಾನಕ್ಕೆ ಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವ್ರ ನಂಬಿಕೆಯನ್ನು ಉಳಿಸ್ಕೊಂಡಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಎಲ್ಲ ನಿರ್ದೇಶಕರುಗಳಿಗೂ ಹದಿನೆಂಟ ಹದಿನೆಂಟು ಸರ್ಕಾರಿ ನಾಮಿನಿ ಸೇರಿ ಹದಿನೆಂಟು ನಿರ್ದೇಶಕರುಗಳಿಗೂ ಸರ್ವಾನುಮತದಿಂದ ಅವಕಾಶ ಮಾಡಿಕೊಟ್ಟಂಥ ನಿರ್ದೇಶಕರಿಗೆ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ.
ಹಾಂ, ಸರ್ಕಾರಿ ನಾಮಿನಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು, ಅದ್ರ ಜೊತೆಗೆ ರಮೇಶ್ ಕುಮಾರ್ ಅವರು, ಮತ್ತು Kolar M L A Kothur Manju ಅವರು, M L C Anil Kumar ಅವರು, ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರು, ಇವರೆಲ್ಲರೂ ಕೂಡ KMF ನಿರ್ದೇಶಕರ ಸ್ಥಾನಕ್ಕೆ ಹೋಗೋದಕ್ಕೆ ಅವರು ಸಹಕಾರವು ಕೂಡ ನನಗೆ ಕೊಟ್ಟಿದ್ದರಿಂದ ನಮ್ಮೆಲ್ಲ ನಿರ್ದೇಶಕರುಗಳು ಪಕ್ಷ ಭೇದ ಬಿಟ್ಟು ಸರ್ವಾನುಮತದಿಂದ ತೀರ್ಮಾನ ಮಾಡಿಕೊಟ್ಟಿದ್ದು ನಮ್ಮ ಈ ನಮ್ಮ ನಾಯಕರುಗಳಿಗೂ ಕೂಡ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಾನು ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಆ ಜೊತೆಗೆ ಇನ್ನೊಂದು ವಿಶೇಷವಾಗಿ ನಾನು ನೆನಪು ಮಾಡ್ಕೊಬೇಕಾಗಿರೋದು ಏನಂದರೆ, ರಾಜಕೀಯವಾಗಿ ನನ್ನ ಇತಿಹಾಸ ಏನಿದೆ ಅದರಲ್ಲಿ ಇದು ಒಂದು ಮೈಲಿಗಲ್ಲು. ಇದು ಕೂಡ ನಾನು ಕೌಂಟ್ ಮಾಡ್ಕೊಳ್ಳೇಬೇಕಾಗ್ತದೆ. ಮಂಡಲ ಪಂಚಾಯತಿಯಿಂದ, ಪಿ ಎಲ್ ಡಿ ಬ್ಯಾಂಕಿಂದ, ಗ್ರಾಮ ಪಂಚಾಯತಿಂದ, ತಾಲೂಕ್ ಪಂಚಾಯತಿಂದ, ನಮ್ಮ ಮನೆಯವರು ಜಿಲ್ಲಾ ಪಂಚಾಯತಿಂದ, ಮತ್ತು ಮಿಲ್ಕ್ ಯೂನಿಯನ್ನು, ಎಮ್ ಎಲ್ ಎ ಇವೆಲ್ಲದರ ಜೊತೆಗೆ ಇವತ್ತು KMF ನಿರ್ದೇಶಕರಾಗಿ ಹೋಗೋದಕ್ಕೆ ಕೊಟ್ಟಂಥ ಅವಕಾಶ ನಮ್ಮವರು, ಅದು ಒಂದು ನನ್ನ ಜೀವನದ ರಾಜಕಾರಣದಲ್ಲಿ ಒಂದು ಮೈಲಿಗಲ್ಲು ಅಂತೇಳಿ ನಾನು ತಿಳ್ಕೊಬೇಕಾಗ್ತದೆ. ಅಷ್ಟು ಸಲೀಸಲ್ಲ KMFಗೆ ನಿರ್ದೇಶಕರಾಗಿ ಹೋಗುವಂಥದ್ದು ಅಂಥ ಅವಕಾಶ ಕೂಡ ಎಲ್ಲೋ ಒಂದು ಕಡೆ ಖುಷಿ ಆಗ್ತದೆ. ರಾಜಕಾರಣ ಯಾವತ್ತೂ ಕೂಡ ತಾಳ್ಮೆ ಇದ್ದರೆ, ನಂಬಿಕೆ ಇದ್ದರೆ ಉಳ್ಕೊಂಡು ನಮ್ಮ ಜೊತೆಯಲ್ಲೇ ಇರ್ತದೆ. ಅದೆಲ್ಲೋ ಒಂದು ಕಡೆ ನಾನು ಉಳಿಸ್ಕೊಂಡಿದ್ದೀನಿ, ಅದರಿಂದ ಇಂತಿಂಥ ಅವಕಾಶಗಳೆಲ್ಲ ಸಿಗ್ತಾ ಇದೆ ಅಂತೇಳಿ ನನಗೆ ಖುಷಿ ಆಗ್ತದೆ. ಈ ಒಕ್ಕೂಟದಲ್ಲಿ ಆಕಸ್ಮಿಕವಾಗಿ ನಿರ್ದೇಶಕನಾಗಿ ಬಂದಾದ ಮೇಲೆ ಮೊದಲನೇ ಅವಧಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ದು, ಮತ್ತು ಎರಡನೇ ಅವಧಿಗೆ ನಿರ್ದೇಶಕನಾದ ಮೇಲೆ ಎರಡನೇ ಅವಧಿಯಲ್ಲೂ ಕೂಡ ಅಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಮತ್ತು ಮೂರನೇ ಅವಧಿಯಲ್ಲೂ ಕೂಡ ನಿರ್ದೇಶಕನಾದ ಮೇಲೆ ಎಲ್ಲರೂ ಕೂಡ ಸರ್ವಾನುಮತದಿಂದ ಇನಾಮಿನೇಷನ್ ಆಗಿ ಅಧ್ಯಕ್ಷರಾಗಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಮತ್ತು ಸಿಕ್ಕಂಥ ಅವಕಾಶದಲ್ಲಿ ನಮ್ಮ ಆಡಳಿತ ಮಂಡಳಿ ನಮ್ಮದು ಅವಧಿಯಲ್ಲಿ ಈ ಒಕ್ಕೂಟಕ್ಕೆ ಹಾಲು ಉತ್ಪಾದಕರಿಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ತಂದಿದ್ದರಿಂದ ನಮ್ಮ ಐದು ವರ್ಷ ಆಡಳಿತ ಮಂಡಳಿಯಲ್ಲಿ ನಾವು ತಗೊಂಡಂಥ ಕಾರ್ಯಕ್ರಮಗಳು ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥವು. ಅದು ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ಲ್ಯಾಂಟ್ ಮಾಡೋದಾಗಿರ್ಬೋದು, ಎಮ್ ಇ ಕೃಷ್ಣಪ್ಪನವರ ಹೆಸರಲ್ಲಿ M E K golden dairy ಅಂತೇಳಿ ಸುಮಾರು ಇನ್ನೂರು ಇನ್ನೂರ ಇಪ್ಪತ್ತು ಕೋಟಿ ಈಗಾಗಲೇ ಫೈನಲ್ ಹತ್ರ ಹತ್ರ ಒಂದು ಎಂಬತ್ತು ಪರ್ಸೆಂಟ್ ವರ್ಕ್ ಕೂಡ ಕಂಪ್ಲೀಟ್ ಆಗಿರೋದು. Solar plant twelve megawatt charge ಕೂಡ ಆಗಿರೋದು. ಅದ್ರ ಜೊತೆಗೆ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಿದ್ದು ಬೆಂಗಳೂರಲ್ಲಿ, ಹೈಯರ್ ಎಜುಕೇಷನ್ ಮಾಡುವಂಥ ಹೆಣ್ಣು ಮಕ್ಕಳಿಗೆ. ಅದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ ಒಳ್ಳೆ ದರವನ್ನು ಕೊಡೋದು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ನಮ್ಮ ಒಕ್ಕೂಟದಿಂದ ಹಾಲಿನ ರೇಟನ್ನು ಕೊಡುವಂಥದ್ದು, ಹಾಲು ಉತ್ಪಾದಕರಿಗೆ ಸುಮಾರು ಯೋಜನೆಗಳ ಕಾರ್ಯಕ್ರಮಗಳನ್ನು ಕೊಟ್ಟಂಥದ್ದು. ಐದು ವರ್ಷ ನನ್ನ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನಗಳು ಅದೆಲ್ಲೋ ಒಂದು ಕಡೆ ನಾನು ಈ ಒಕ್ಕೂಟಕ್ಕೆ ನಿರ್ದೇಶನ ಆಗಿ ಬಂದ ಮೇಲೆ ಎಮ್ ಎಲ್ ಎ ಆಗೋದಕ್ಕೂ ನಂಗೆ ಸಹಕಾರ ಆಯಿತು. ಎರಡನೇ ಅವಧಿ ಗೆಲ್ಲೋದಕ್ಕೂ ಕೂಡ ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಒಕ್ಕೂಟ ಆಡಳಿತ ನನಗೆ ಗೆಲ್ಲೋದಕ್ಕೂ ಅವಕಾಶ, ಒಳ್ಳೆಯ ಸಹಕಾರ ಸಿಕ್ತು. ಈ ಒಳ್ಳೆಯ ಕೆಲಸಗಳು ಮಾಡ್ಕೊಂಬರೋದ್ರಿಂದ ಇವೆಲ್ಲ ಅವಕಾಶ ಸಿಕ್ಕೋ ಜೊತೆಗೆ ಮೂರು ಬಾರಿಗೆ ಅಧ್ಯಕ್ಷರು ಮತ್ತು ಇವತ್ತು ಕೆ ಎಮ್ ಎಫ್ ನಿರ್ದೇಶಕರು, ಇವೆಲ್ಲ ಅವಕಾಶಗಳು ಕೂಡ ನಮ್ಮ ಆಡಳಿತ ಮಂಡಳಿ ಒಟ್ಟಿಗೆ ಒಗ್ಗಟ್ಟಾಗಿ ಈ ಸಂಸ್ಥೆಯನ್ನು ಕಟ್ಕೊಂಡು ಹೋಗ್ತಾ ಇರೋದ್ರಿಂದ, ನಂಬಿಕೆ ಇರೋದ್ರಿಂದ ಈ ಅವಕಾಶ ಸಿಗ್ತಾ ಇದೆ ಅನ್ನೋ ನಂಬಿಕೆ ನನಗೆ. ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರುಗಳು, ನಮ್ಮ ಎಲ್ಲ ನಾಯಕರುಗಳು ಇಟ್ಟಿರೋಂಥ ನಂಬಿಕೆನ ನಾನು ಉಳಿಸ್ಕೊತೀನಿ. ಇವತ್ತು ಕೆ ಎಮ್ ಎಫ್ ನಿರ್ದೇಶಕನಾಗಿ ಹೋಗ್ತಾ ಇದ್ದೀನಿ. ನಿರ್ದೇಶಕನಾಗಿ ಹೋದ್ಮೇಲೆ ಅಲ್ಲಿ ಅವಕಾಶ ಏನು ಸಿಗ್ತದೋ ಆ ಅವಕಾಶ ಸಿಕ್ಕಿದ್ರೆ ನಾನು ಅದನ್ನು ಸ್ವಾಗತ ಕೂಡ ಮಾಡ್ತೀನಿ ಅಂತ ಹೇಳ್ತಾ, ವಿಶೇಷವಾಗಿ ಅದ್ರ ಜೊತೆಗೆ ನಂದು ಇಷ್ಟ ಆದರೆ ನಮ್ಮ ಒಕ್ಕೂಟದಲ್ಲಿ ಒಂದು ಸೀನಿಯರ್ ಮೋಸ್ಟ್ ಬೆಂಗಳೂರಿನ ವಿಭಜನೆ ಆಗಿ ಬಂದ ಮೇಲೆ ಅವತ್ತಿಂದ ಇವತ್ತುವರೆಗೂ ಸುಮಾರು ಮೂವತ್ತು ಮೂವತ್ತೇಳು ವರ್ಷ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಕೃಷ್ಣಪ್ಪನವರು, ಅವರನ್ನು ಇವತ್ತು ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ಕೂಡ ಅವರು, ನಮ್ಮ ಜಿಲ್ಲಾ ಮಂತ್ರಿಗಳು ಗುರುತಿಸಿ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಕೂಡ ನಿನ್ನೆ ಕೊಟ್ಟಿರೋದು ಕೂಡ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಒಕ್ಕೂಟ ಖುಷಿ ಆಗ್ತದೆ. ಎರಡು ವರ್ಷ ಓದೋ ಎರಡು ವರ್ಷದಲ್ಲಿ ನನಗೆ ಸಿಕ್ಕಿತ್ತು ಸಹಕಾರ ರತ್ನ, ನನಗೆ ಕೊಟ್ಟಿದ್ದರು. ಇವತ್ತು ತುಂಬ ಸೀನಿಯರ್ ಮೋಸ್ಟ್ ಅಂಥವನ್ನು ಗುರುತಿಸಿ ಇವತ್ತು ಕೊಟ್ಟಿರೋದು ನಮ್ಮ ಆಡಳಿತ ಮಂಡಳಿಯಿಂದ ನನ್ನ ವೈಯಕ್ತಿಕವಾಗಿ ಈ ಸಹಕಾರ ರತ್ನ ಪ್ರಶಸ್ತಿಯನ್ನು ನಮ್ಮ ಒಕ್ಕೂಟದ ನಿರ್ದೇಶಕರಾದ ಸೀನಿಯರು ಜಯಸಿಂಹ ಕೃಷ್ಣಪ್ಪನವರಿಗೆ ಕೊಟ್ಟಿದ್ದರಿಂದ ಸರ್ಕಾರದ ಮುಖ್ಯಮಂತ್ರಿಗಳು ಅವರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ನಾವು ಈ ಅವಧಿಯಲ್ಲೂ ಕೂಡ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಕೂಡ ಒಳ್ಳೆಯ ಆಡಳಿತನ ಕೊಡೋದ್ರಲ್ಲಿ ಪಕ್ಷಾತೀತವಾಗಿ ಆಡಳಿತವನ್ನು ಕೊಡ್ತೀವಿ ಅಂತೇಳಿ ಈ ಎಲ್ಲ ಅವಕಾಶಗಳು ಕೊಟ್ಟಂಥ ಜನ ಮತ್ತು ನಮ್ಮ ನಿರ್ದೇಶಕರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ. ಮತ್ತು ಇನ್ನೇನಿದ್ರೆ ನೀವು ಕೇಳ್ಬೋದು.
ಇಲ್ಲ ಸರ್, ಅದೇ KMF ಅಧ್ಯಕ್ಷ ಸ್ಥಾನಕ್ಕೆ ಇದೊಂದು ರಹದಾರಿ ಮಾಡಿಕೊಟ್ಟಿದೆ ಸರ್, ಅವಕಾಶ ಹೆಚ್ಚಿಸಿದೆ ಸರ್ ನಿರ್ದೇಶಕರಾಗಿ.
ನಿಜ, ಇದು KMF ಅಧ್ಯಕ್ಷರು ನಾನು ಆಗಬೇಕಾದ್ರೆ ನಿರ್ದೇಶಕನಾಗಿ ಹೋದರೆ ಮಾತ್ರ ಕೇಳ್ಬೋದು, ಆಗ್ತೀನಂತಲ್ಲ. ಪ್ರಯತ್ನ ಮಾಡೋದು ಕೇಳಬೇಕಾದ್ರೆ ನಿರ್ದೇಶಕನಾಗಿದ್ದರೆ ಮಾತ್ರ ಕೇಳ್ಬೋದು ನಾನು ಅಂತ ಕೇಳುವಂಥ ಒಂದು ಅವಕಾಶ ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ಇಲ್ಲ, ಕಾಂಗ್ರೆಸ್ ಪಕ್ಷ ಹೈಕಮಾಂಡು ಇವತ್ತು ನಾವು ಹೈಕಮಾಂಡಿಗೆ ನಾವೆಲ್ಲ ಬದ್ಧವಾಗಿರ್ಬೇಕಾಗ್ತದೆ. ನಿರ್ದೇಶಕನಾಗಿ ಹೋಗಿದ್ದು ಮಾತ್ರಕ್ಕೆ ನಾನು ಅಧ್ಯಕ್ಷ ಆಗ್ತೀನಿ ಅಂತೇಳಿ ನಾನು ಚಾಲೆಂಜ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಹೋದ ಅವಧಿಯಲ್ಲೂ ಕೂಡ ಕೇಳಿದ್ದೆ ನಾನು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆದ ಡಿ ಕೆ ಶಿವಕುಮಾರ್ ಅಣ್ಣವರು ವಿಶೇಷವಾಗಿ ಯಾವತ್ತು ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ದು ನಂಜೇಗೌಡರು ಮಾಡಬೇಕು ಅಂತ ಡಿ ಕೆ ಸುರೇಶ್ ಅವರು ತಿಳ್ಕೊಳ್ಳೇಬೇಕಾಗ್ತದೆ. ಅವರೇ ನೇರವಾಗಿ ನಂಜೇಗೌಡರನ್ನು ಮಾಡಬೇಕು ಅಂತೇಳಿ ಪಾಪ ಅವರು ತುಂಬ ಜವಾಬ್ದಾರಿ ತಗೊಂಡಿದ್ದು. ಇವತ್ತು ಫೈನಲ್ ಹೈಕಮಾಂಡ್ ಇದೆ.
ಅವರು ಕೂಡ ಆಕಾಂಕ್ಷಿ.
ಇವತ್ತು ಸುರೇಶ್ ಅಣ್ಣವರು ಆಕಾಂಕ್ಷಿ ಇದ್ದಾರೆ ಅಂದರೆ ನಾವ್ಯಾರೂ ಏನೂ ಮಾಡೋಕ್ಕಾಗಲ್ಲ. ಅವರೇನಾದರೂ ನಮಗೆ ಬೇಕು ಅಂತಿದ್ದರೆ, ನಾನು ಆಗಬೇಕು ಅಂತಿದ್ದರೆ ಅವ್ರ ಮೇಲೆ ನಾವು ಚಾಲೆಂಜ್ ಮಾಡೋದಾಗಲಿ ಇಲ್ಲಾಂದರೆ ನಾವು ಆಗಬೇಕು ಅಂತೇಳಿ ನಾವು ಕೇಳೋಕ್ಕೆ ಹೋಗೋದಿಲ್ಲ. ನಮ್ಮ ಪಕ್ಷ ಹೈಕಮಾಂಡು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು KMFನ ಅಧ್ಯಕ್ಷರು ಯಾರಾಗಬೇಕು ಅಂತ ತೀರ್ಮಾನ ತಗೋತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗ್ತದೆ, ಬದ್ಧವಾಗಿರ್ತೀವಿ.